Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಜೀವನದ ಅತಿ ದೊಡ್ಡ ಸಾಧನೆಯೊಂದಿಗೆ ಎಂದರೆ ಯಾಗ ಜೀವನವನ್ನು ಹಾಳು ಮಾಡದೆ ಬದುಕುವುದು. ಜೀವನದ ಅತಿ ದೊಡ್ಡ ಸಾಧನೆ ಎಂದರೆ ಯಾರ ಜೀವನವನ್ನು ಹಾಳು ಮಾಡದೆ ಬದುಕೋದೇ ನಮ್ಮ ಸಾಧನೆ. ಗೊತ್ತಾಯ್ತು? ಯಾರ ಜೀವನವನ್ನು ಹಾಳು ಮಾಡೋಕ್ಕೆ ನಾವ್ಯಾರು? ಇನ್ನೊಬ್ಬರ ಜೀವನವನ್ನು ಹಾಳು ಮಾಡೋದನ್ನು ನಾವು ಕಲಿಬಾರ್ದು. ಗೊತ್ತಾಯ್ತಾ? ಇನ್ನು ಉದ್ಧಾರ ಮಾಡೋದನ್ನು ಮಾಡಬೇಕು, ಇಲ್ಲಾಂದರೆ ಮುಚ್ಕೊಂಡು ನಾವು ಸುಮ್ಮನಿರಬೇಕೇ ಹೊರತು ನಾವು ಹಾಳು ಮಾಡೋದಕ್ಕೆ ಹೋಗಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಗೌರಿ ಪುತ್ರ ವಿನಾಯಕನಿಗೆ ಆನೆ ಮುಖ ಯಾಕೆ ಬಂತು ಅನ್ನೋದು ತಿಳ್ಕೊಳ್ಳೋಣ. ಒಂದು ದಿನ ಪಾರ್ವತಿಯು ಸ್ನಾನಗೃಹಕ್ಕೆ ಹೊರಟಳು. ಮಣ್ಣಿನಿಂದ ಮೂರ್ತಿಯ ಮಾಡಿ ಜೀವ ಅದಕ್ಕೆ ಇತ್ತಳು. ಅಮ್ಮ, ನಿನ್ನ ಆಜ್ಞೆಯೇನು ಎಂದು ಕೇಳಿ ಗಣಪನು ಕಾವಲಿರು ಎಂದಳು ಗೌರಿ. ಒಲ ಒಳನೆ ಒಳನಿಂದ ಕಾವಲಿರು ಅಂತ ಅಂದ್ಲು. ಕಂದ ಕಾವಲಿರುವ ವೇಳೆ ಶಿವನು ಅಲ್ಲಿಗೆ ಬಂದು ಶಿವನು ಯಾರೆಂದರಿಯದೆ ನಿಲ್ಲಿಸಿದನು. ಕಂದ ಒಳಗೆ ಬಿಡೆನು, ಇಲ್ಲಿ ನಿನ್ನ ಕಂದ ಎನ್ನಲು ಹರಗೆ ಉಕ್ಕಿ ಬಂತು. ಆಗ ಕೋಪದ ಹೋಲು ಕೋಪದ ಹೂವಾಯಿತು. ಅವಾಗೇನಾಯಿತು? ಈಶ್ವರ ಅಲ್ಲಿಗೆ ಬರ್ತಾನೆ. ಪಾರ್ವತಿ ದೇವಿ ಅಲ್ಲಿ ಮಗನ್ನ ಒಂದು ಮಣ್ಣಿನ ಮುದ್ದೆಯಿಂದ ಮಾಡಿ ಅದಕ್ಕೆ ಗಣಪ ಅಂತ ಅಯ್ಯೋ ಒಂದು ಮಗುನ ನಿಲ್ಲಿಸಿ, ನೀನು ಒಳಗೆ ಬಿಡಬೇಡ, ಸ್ನಾನ ಮಾಡ್ತೀನಿ ಅಂತ ಹೇಳಿರ್ತಾಳೆ. ಅಲ್ಲಿ ಶಿವ ಬರ್ತಾನೆ. ಕೋ ಅವಾಗ ಬಿಡಲ್ಲ ಅಂತಾನೆ ಗಣಪ. ಅವಾಗ ಕೋಪದಿಂದ ಶೂಲ ತೆಗೆದು ನಿಂತನು. ತ್ರಿಪುರಾರಿ ಕಂದನು ತಲೆ ಕತ್ತರಿಸಿದ. ಕಾಮ ಸಂಹಾರಿ ಶಬ್ದ ಕೇಳಿ ಹೊರಗಿಂದ ಓಡಿ ಬಂದಳು ಗೌರಿ. ಸತ್ತ ಮಗನ ಕಂಡು ಅತ್ತ ಗೋಳಾಡಿದಳು. ಆ ಹಾ ಅಯ್ಯೋ ನನ್ನ ಮಗನ ಕೊಂದುಬಿಟ್ರ, ನನ್ನ ಮಗನ ಕೊಂದುಬಿಟ್ರ ಅಂತಂದ್ಳು. ಸತ್ತ ಹುಡುಗ ತನ್ನ ಮಗನು ಎಂದು ಅರಿತ ನೊಂದು ಶಿವಂದ ಶಿವನು ಒಂದು ತಲೆಯ ಆರಿಸಿ ಸಿದ್ಧಿ ಎಂದು ಆಜ್ಞೆ ತಂದನು. ಒಂದು ನೀವು ಉತ್ತರಕ್ಕೆ ಹೋಗಿ ಹೋಗ್ಬಿಟ್ಟು ಒಂದು ಯಾವುದೇ ಇರಲಿ, ಪ್ರಾಣಿ ಇರಲಿ, ಇದಿರಲಿ, ಯಾವುದೇ ಇರಲಿ, ತಲೆನ ತೊಗೊಂಬನ್ನಿದ್ರು. ಅರಸಿ ಎಲ್ಲರೂ ಗಣಗಳು ಎಲ್ಲ ದಿಕ್ಕುಗಳು ಹೊರಟರು. ಆನೆಯೊಂದು ಮಲಗಿತ್ತು ಉತ್ತರ ದಿಕ್ಕಿಗೆ. ಅವಾಗ ಆನೆಯಿಂದ ಮಲಗಿದ್ದಾಗ ಆ ಉತ್ತರ ದಿಕ್ಕಿಗೆ ಆನೆಯ ತಲೆ ಕತ್ತರಿಸಿ ಶಿವನ ಬಳಿಗೆ ತಂದರು. ಅದನ್ನು ಮಗನ ದೇಹಕ್ಕಿಟ್ಟು ಜೀವ ತಂದನು ಶಿವನು. ಗೊತ್ತಾಯ್ತು? ಜೀವ ಅಲ್ಲಿಗೆ ತಂದ, ಜೀವ ಕೊಟ್ಟ. ಜೀವ ತುಂಬಿದ ತಂದೆ ತಂದೆಗೆ ವಂದನೆಗೈದನು ಸಂತಸದಿ. ಮಗನ ತಬ್ಬಿ ಅವನಿಗೆ ವರವ ಇತ್ತನು. ತಬ್ಕೊಂಡು ವರ ಇಟ್ಟು, ನಿನಗೇನು ವರ ಬೇಕು, ನಿನಗೆಲ್ಲ ವರ ಕಲ್ಪಿಸ್ತೀನಿ, ಇಂದಿನಿಂದ ಮೊದಲ ಪೂಜೆ ಎಂದು ನಿನಗೆ ಎಂದನು. ಇವತ್ತಿಂದ ನಿನಗೆ ನಮ್ಮ ಪ್ರಪಂಚದಲ್ಲಿ ನಿನಗೆ ಮೊದಲು ಪೂಜೆ ಅಂತ ಶಿವ ಅವನಿಗೆ ಅಭಯ ಇಟ್ಟು ಗಣಗಳಿಗೆ ನಾಯಕನು ಎಂದು ಶಿವನು ನುಡಿದನು. ಎಲ್ಲ ಗಣಗಳಿಗೂ ನೀನೇ ನಾಯಕ. ಅಂದಿನಿಂದ ಕಂದನಾದ ದೈವಗಳ ಸಹಾಯಕ, ಭಕ್ತರ ವಿಘ್ನಗಳನ್ನು ಹರಿಸುವ ವಿನಾಯಕ ಆದ. ಗೊತ್ತಾಯ್ತಾ? ನಾವು ಕಥೆನ ಹಿಂದೂ ಪುರಾಣದ ಪ್ರಕಾರ ನಾವು ಯಾವಾಗಲೂ ತಿಳ್ಕೋಬೇಕು. ಗಣಾನಾಂತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಈಗ ದಿನಾಂಕ ಆರು ಹನ್ನೆರಡು ಆರು ಎರಡು ಅಯ್ಯೋ ದಿನಾಂಕ ಹನ್ನೆರಡು ಎರಡು ಸಾರಿ ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣಪಕ್ಷ, ತಿಥಿಯ ದಶಮಿ, ಹಗಲು ಹನ್ನೊಂದು ಇಪ್ಪತ್ತೊಂಬತ್ತು, ನಕ್ಷತ್ರ ಜ್ಯೇಷ್ಠ, ಹಗಲು ಒಂದು ಹತ್ತು, ಮಳೆ ಧನಿಷ್ಠ ಎರಡನೇ ಪಾದ, ರಾಹುಕಾಲ ಎರಡು ಗಂಟೆ ಆರು ನಿಮಿಷದಿಂದ ಮೂರು ಮೂವತ್ತ್ನಾಲ್ಕು, ಗುಳಿಕೆ ಕಾಲ ಒಂಬತ್ತು ನಲವತ್ತೆರಡರಿಂದ ಹನ್ನೊಂದು ಹತ್ತು, ಯಮಗಂಟ ಕಾಲ ಆರು ನಲವತ್ತರಿಂದ ಎಂಟು ಹದಿನಾಲ್ಕು. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಲು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.